Hi everyone, welcome to my channel. ಸ್ತ್ರೀಯರ ಬಗ್ಗೆ ರಾಜಗುರು ಚಾಣಕ್ಯ ಹೇಳಿರುವ ಕೆಲವು ಅಪರೂಪವಾದ ರಹಸ್ಯಗಳ ಬಗ್ಗೆ ತಿಳಿಯೋಣ ಬನ್ನಿ. ಸ್ನೇಹಿತರ, ಈ ವಿಷಯಗಳು ನಂಬಿದರೆ ನಂಬೋದು, ಬಿಟ್ಟರೆ ಬಿಡಬಹುದು, ಇದು ನಿಮ್ಮ ವೈಯಕ್ತಿಕ ವಿಚಾರ. ಸ್ನೇಹಿತರೆ, ಯಾರಾದರೂ ಸ್ವಲ್ಪ ಬುದ್ಧಿವಂತಿಕೆ ತಿಳುವಳಿಕೆಯಿಂದ ವ್ಯವಹಾರ ಮಾಡಿದರೆ, ಅತಿ ಬುದ್ಧಿವಂತಿಕೆ ತೋರಿಸಿದರೆ ಚಾಣಕ್ಯ ಅಂತ ಕರೆಯುವುದು, ಅಪಹಾಸ್ಯ ಮಾಡೋದು ಸಹಜ. ಮತ್ತೆ ಚಾಣಕ್ಯ ಅಂದ್ರನೇ ಅವನ ಚತುರತೆ ಅಂತದ್ದು. ಸಾಕಷ್ಟು ವಿಷಯಗಳ ಬಗ್ಗೆ ಚಾಣಕ್ಯ ತಮ್ಮ chanakya nitiಯಲ್ಲಿ ವಿವರಿಸಿದ್ದಾರೆ. ಜೀವನದಲ್ಲಿ ಮುಂದೆ ಎತ್ತರಕ್ಕೆ ಬೆಳೆಯಬೇಕಾದ ಸಮಯದಲ್ಲಿ ಕೆಲವು ಪಾಲಿಸಬೇಕಾದ ನಿಯಮಗಳು, ಇತರರ ಹತ್ತಿರ ವ್ಯವಹರಿಸಬೇಕಾದ ಕೆಲವು ಪದ್ಧತಿ, ಸಮಾಜದಲ್ಲಿ ನಮ್ಮ ನೀತಿ ನಡವಳಿಕೆಯನ್ನು ಇನ್ನೂ ಅನೇಕ ವಿಷಯದಲ್ಲಿ ಬಗ್ಗೆ ಚಾಣಕ್ಯ ತಮ್ಮ ನೀತಿಯಲ್ಲಿ ಬೋಧಿಸಿದ್ದಾರೆ. ಸ್ನೇಹಿತರೆ, ಚಾಣಕ್ಯ ಹೇಳಿರುವ ಕೆಲವು ಅಂಶಗಳು ಕೆಲವು ಸಂದರ್ಭದಲ್ಲಿ ನಮ್ಮ ಉನ್ನತಿಗೆ, ಅಭಿವೃದ್ಧಿಗೆ ತುಂಬಾ ಉಪಯೋಗ ಪಡುತ್ತೆ. ಆದರೆ ಅಷ್ಟೇ ಅಲ್ಲ, ಚಾಣಕ್ಯ ಸ್ತ್ರೀಯರ ಬಗ್ಗೆ ಕೂಡ ಕೆಲವು ಆಸಕ್ತಿಕರವಾದ ಕೆಲವು ರಹಸ್ಯ ವಿಷಯಗಳನ್ನ ತನ್ನ chanakya nitiಯಲ್ಲಿ ತಿಳಿಸಿದ್ದಾನೆ. ಅವೇನು ಅಂದ್ರೆ ಸುಳ್ಳು ಹೇಳುವುದು, ಸ್ವಾರ್ಥ, ಅಸೂಯೆ, ಕಠಿಣವಾಗಿ ಪ್ರವರ್ತಿಸುವುದು, ಮೂರ್ಖತ್ವ, ಪರಿಶುದ್ಧತೆ ಪಾಲಿಸದೇ ಇರುವುದು, ಕ್ರೂರತ್ವ ಅನ್ನುವ ಅಂಶ ಕೆಲವು ತುಂಬಾ ಜನ ಸ್ತ್ರೀಯರಲ್ಲಿ ಪ್ರಧಾನವಾಗಿ ಇರುತ್ತೆ ಅಂತೆ. ಇದರಿಂದ ತುಂಬಾ ಜನ ಸ್ತ್ರೀಯರು ಜೀವನದಲ್ಲಿ ಮುಂದೆ ಬರದೆ ಹಾಗೆ ಇರ್ತಾರೆ ಅಂತೆ. ಇದು ಅವರಿಗೆ ದೊಡ್ಡ ಶತ್ರು ಕೂಡ. ಚಾಣಕ್ಯ ಹೇಳಿರುವ ಪ್ರಕಾರ ಪುರುಷರಿಗಿಂತ ಸ್ತ್ರೀಯರಿಗೆ ಹಸಿವು ಎರಡು ಪಟ್ಟು ಜಾಸ್ತಿ ಅಂತೆ, ನಾಚಿಕೆ ನಾಲ್ಕು ಪಟ್ಟು ಜಾಸ್ತಿ ಅಂತೆ, ಧೈರ್ಯ ಆರು ಪಟ್ಟು ಜಾಸ್ತಿ ಅಂತೆ, ಇನ್ನು ಕೋರಿಕೆ ಎಂಟು ಪಟ್ಟು ಜಾಸ್ತಿ ಇರುತ್ತೆ ಅಂತೆ. ಸ್ನೇಹಿತರೆ, ಇನ್ನು ನಮ್ಮ ಚಾಣಕ್ಯನ ಪ್ರಕಾರ ಯಾವುದೇ ವಿಷಯದಲ್ಲಿ ಆಗಲಿ ಸ್ತ್ರೀ ಗಂಡನ ಅನುಮತಿಯನ್ನು ತಗೊಳ್ಳದೆ ತಗೊಳ್ಳುವುದು ಒಳ್ಳೆಯದಂತೆ. ಒಂದು ವೇಳೆ ಹಾಗೆ ತಗೊಳ್ಳದೆ ಇದ್ರೆ ಗಂಡನ ಆಯಸ್ಸು ಕೂಡ. ಸ್ನೇಹಿತರೆ, ಚಾಣಕ್ಯನ ಪ್ರಕಾರ ಶರೀರದಲ್ಲಿರುವ ಬಲವನ್ನು ಮತ್ತು ಶಕ್ತಿ ಸ್ತ್ರೀ ಒಂದೇ ಹೇಟಿಗೆ ತಗೊಳ್ಳುವಷ್ಟು ಶಕ್ತಿ ಇರುತ್ತೆ ಅಂತೆ. ಸ್ತ್ರೀ ಎಷ್ಟು ಅಂದಹೀನವಾಗಿದ್ದರೂ ಕೂಡ ಒಳ್ಳೆಯ ಕುಟುಂಬಕ್ಕೆ ಸೇರಿದರೆ ವಿವಾಹ ಮಾಡಿಕೊಳ್ಳಬೇಕಂತೆ. ಆದರೆ ಎಷ್ಟೇ ಅಂದವಾಗಿದ್ದರೂ ಅಪ್ಸರದಂತೆ ಇದ್ದರೂ ಕೂಡ ಕುಟುಂಬ ಒಳ್ಳೆಯದಾಗದಿದ್ದರೆ ಅಂತ ಯುವತಿಯನ್ನ ಮದುವೆ ಮಾಡ್ಕೋಬಾರ್ದಂತೆ. ಆಚರಣೆಯಲ್ಲಿ ಇಡದೇ ಇದ್ರೆ ಆ ವ್ಯಕ್ತಿಯ ಆ ಜ್ಞಾನ ನಶಿಸಿ ಹೋಗ್ತಾನಂತೆ. ಪುರುಷನ ತನ್ನ ನಿರ್ಲಕ್ಷಿಸುವ ಕಾರಣದಿಂದ ಸರ್ವವನ್ನು ಕಳೆದುಕೊಳ್ತಾನಂತೆ. ಒಬ್ಬ ಕಮಾಂಡರ್ ಒಬ್ಬ ಕಮಾಂಡರ್ ಇರದೆ ಕಾರಣ ಒಬ್ಬ ಸೈನಿಕ ಯುದ್ಧದಲ್ಲಿ ಪರಾಜಯ ಪಾಲಾಗ್ತಾನೆ. ಅದೇ ವಿಧವಾಗಿ ಗಂಡ ಇರದೆ ಕಾರಣ ಸ್ತ್ರೀ ನಾಶವಾಗ್ತಾಳಂತೆ. ಅಗ್ನಿ, ನೀರು, ಆಸೆ ಜಾಸ್ತಿ ಇರುವ ಸ್ತ್ರೀ ಮೂರ್ಖ ಹಾವು ಮೂರ್ಖ ಹಾವು ಹಾಗೆ ದೊಡ್ಡವರಿಂದ ಆದಷ್ಟು ದೂರ ಇರಬೇಕಂತೆ. ಇಲ್ಲಾಂದ್ರೆ ತುಂಬಾ ಪ್ರಮಾದ ಅಂತೆ ಚಾಣಕ್ಯ ತಿಳಿಸ್ತಾ ಇದ್ದಾನೆ. ಮರ್ಯಾದೆ ಕೊಟ್ಟು ತಗೊಳ್ಳುವುದು ರಾಜಕುಟುಂಬದಿಂದ, ಸಂಭಾಷಣೆ ಹೇಗೆ ಮಾಡುವುದು ಪಂಡಿತರಿಂದ, ಸುಳ್ಳು ಹೇಗೆ ಹೇಳ್ಬೇಕು ಅನ್ನೋದು ಜೂಜ ಆಡುವರಿಂದ ನೋಡಿ ಕಲಿಯಬೇಕಂತೆ. ಕಂಚಿನ ಪಾತ್ರೆಯನ್ನು ಬೂದಿಯಿಂದ, ತಾಮ್ರದ ಪಾತ್ರೆಯನ್ನು ಆಮ್ಲ ಪದಾರ್ಥದಿಂದ ಹೇಗೆ ಶುಭ್ರ ಮಾಡ್ತೀವೋ ಹಾಗೆ ಋತುಕ್ರಮ ಅನ್ನುವುದು ಸ್ತ್ರೀಯರನ್ನ ಶುಭ್ರವಾಗಿಡುತ್ತದೆ ಅಂತೆ. ರಾಜ, ಮಠಾಧಿಪತಿ, ಗುರು, ವೇಶ್ಯೆ ಇವರ ಹತ್ತಿರ ಯಾವತ್ತೂ ಸನ್ನಿಹಿತವಾಗಿ ಇರಬಾರದಂತೆ. ಹಾಗೆ ಒಂದು ವೇಳೆ ಇದ್ರೆ ಒಂದಲ್ಲ ಒಂದು ದಿನ ನಾಶವಾಗುವುದು ಕಟ್ಟು ಇಟ್ಟ ಬುತ್ತಿಯಂತೆ, ಅಂದ್ರೆ ಕಟ್ಟಿಟ್ಟ ಬುತ್ತಿಯಂತೆ. ಚಾಣಕ್ಯನ ಪ್ರಕಾರ ಸ್ತ್ರೀ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವಂತೆ. ಯಾರಾದರೂ ಪುರುಷರು ತಮ್ಮನ್ನು ಫಲಾನ ಸ್ತ್ರೀ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಆ ಸ್ತ್ರೀಯರಿಗೆ ನೀವು ಬಾನಿಸವಾಗ್ತೀರಂತೆ. ಸ್ನೇಹಿತರೆ, ಇದಿಷ್ಟು ನಮ್ಮ ಚಾಣಕ್ಯ ನೀತಿಯಲ್ಲಿ ಹೇಳಿರುವ ವಿಚಾರಗಳು. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವ ಇನ್ನೊಂದು ಆಸಕ್ತಿಕರವಾದ ವಿಷಯ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.